ಕೊಲೆ ಪ್ರಕರಣ ನಟ ದರ್ಶನ್ ರೇಣುಕಾ ಸ್ವಾಮಿಯನ್ನ ಕೋಳಿತರ ಎಸ್ತಿದ್ದಂತೆ ವೈರಲ್ ಆಡಿಯೋದಲ್ಲಿ ರೇಣುಕಾ ಸ್ವಾಮಿಯ ಕೊಲೆ ಚರ್ಚೆ ಪೊಲೀಸ್ ಆಫೀಸರ್ ಮತ್ತು ವ್ಯಕ್ತಿಯೊಬ್ರು ಮಾತನಾಡಿರೋದು ಎನ್ನಲಾದ ಆಡಿಯೋ ಇದೀಗ ವೈರಲ್ ಆಗಿದೆ ದರ್ಶನ್ ತುಂಬಾ ಕ್ರೂರವಾಗಿ ವರ್ತಿಸಿದ್ದಾರೆ ಕೋಳಿತರ ರೇಣುಕಾ ಸ್ವಾಮಿಯನ್ನ ಎಸ್ದಿದ್ದಾನೆ ಶೆಡ್ನಲ್ಲಿ ವಾಹನಗಳಿಗೆ ಡಿಕ್ಕಿ ಹೊಡೆಸಿ ಕೊಲೆ ಮಾಡಿದ್ದಾರೆ ಆತನಿಗೆ ಆರು ತಿಂಗಳಲ್ಲ ವರ್ಷ ಆದ್ರೂ ಕೂಡ ಬೇಲ್ ಆಗಲ್ಲ ಸುಪ್ರೀಂ ಕೋರ್ಟ್ ಅಲ್ಲೇ ಬೇಲ್ ಮಾಡಿಸಬೇಕು ಅಂತ ಚರ್ಚೆ ಸುಪ್ರೀಂ ಕೋರ್ಟ್ ಅಲ್ಲೇ ಬೇಲ್ ಮಾಡಿಸಬೇಕು ಅಂತ ಚರ್ಚೆ ಆದ್ರೆ ಇದು ನಿಜಕ್ಕೂ ಪೊಲೀಸ್ ಅಧಿಕಾರಿ ಮಾತನಾಡಿರೋದಾ ಅಥವಾ ಬೇರೆ ಯಾರೋ ಮಾತನಾಡಿರೋದಾ ಅನು ಖಚಿತವಾಗಿಲ್ಲ ಅಷ್ಟೊಂದು ಎವಿಡೆನ್ಸ್ ತ್ರೀ ನಾಟ್ ಟು ತ್ರೀ ನಾಟ್ ಟು ಎಫ್ ಐ ಆರ್ ಎಸ್ ಸುಮ್ಮನೆ ತರಲ್ಲ ಇದ ಲೈಫ್ ಅಲ್ವಾ ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿಬಿಟ್ಬಿಟ್ಟು ಇದು ಆಗಿ ಹೋಗಿತ್ತು ಹುಡುಗರು ಮಾಡಿದ್ದಾರೆ ಅಂತಾರೆ ನಿಜನ ಯಾರು ಆ ಹುಡುಗರ ಎಲ್ರು ಸೇರಿ ಹೊಡೆದಿರೋದು ಬರೆಯಲ್ಲ ಹಾಕಿ ಯಾರಲ್ಲ ಕಬ್ಬಳ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ ಲಾರಿಗ ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ ಲಾರಿ ಬಸ್ಗಳು ಆಟೋಗಳು ಅದೆಲ್ಲ ಯೂ ಯುನೀರಾ ಯೂಜ್ ಮಾಡಿಕ ಆ ನೀರಾ ಹುಡು ಚಿಕ್ಕ ಹುಡುಗನೆ ಅವalle ಐದು ಒಂದು ಕೋಳಿ ಎತ್ತುಕೊಂಡು ಎಸಿಯಂಗೆ ಯಸಿತಾನೆ ಗೋಡೆಗೆ ಯಾರು ದರ್ಶನ್ ವಿಡಿಯೋ ಇದ್ಯಾ ಎಲ್ಲ ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ ಇದೆ ಹೌದಾ ಇಲ್ಲ ಅಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುಯೆನ್ಸ್ ಇನ್ಫ್ಲುಯೆನ್ಸ್ ಗಳು ಹೌದಾ ಎಷ್ಟು ಇನ್ಫ್ಲೂಯೆನ್ಸ್ ಗಳು ಗೊತ್ತಾ ಅವ್ನ ಅರೆಸ್ಟ್ ಮಾಡಬಾರದು ಕಾಂಗ್ರೆಸ್ ಇರಲ್ಲ ಸೇವರ್ ಏನಕಂದ್ರೆ ಇಸ್ ಅಗೇನ್ಸ್ಟ್ ಇವರಲ್ಲ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯೆನ್ಸ್ ಜಾಸ್ತಿ ಪ್ರೆಶರ್ ಬಂತು ಸಿಪಿ ಸರ್ ಸಿಪಿ ಸರ್ ಜಾಸ್ತಿ ಪ್ರೆಶರ್ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂತ ಯಾವದು ಯಾವುದಕ್ಕೆ ಚೆಕ್ಕಿಲ್ಲ ಅದಕ್ಕೆ ತಕ್ಕ ಸ್ಟ್ರಾಂಗ್ ಆಯ್ತು ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ದಿಸ ಇನ್ ಕೇಸ್ ಇವತ್ತು ಇವತ್ತೇನೆಲ್ಲ ಮೆಟಲ್ ರಿಕವರಿ ಮಾಡಕ್ಕೆ ಹೋಗಬೇಕು

ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು ಮಾಂಡಿಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಬಾಬಣ್ಣ ಬಡಾವಣೆ ಮಲ್ಲಸಂದ್ರ ಬೆಂಗಳೂರು ಐವತ್ತ ಏಳು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಆರು ಬಿಕರಾಗಿದೆ ಗೊತ್ತಾ

ಪವಿತ್ರ ಗೌಡ ಹೊಡೆದು ಅವಳು ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿ ಹಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರೇಸಿ ಬಂದು ನಾವೇ ಮಾಡಿದ್ ಬಂದ್ ಓವರ್ಆಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಾಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರೊಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮು ಏನೋ ಅವ್ನಿಂಗ್ ಹೇಳ್ತಾನೆ ಅಲ್ಲೊಂದು ಟ್ಯೂನ್ ಅಂತ ಸುಮ್ನೆ ಕೇಳೋದು ನಿಜ ಬಂದ್ಬಿಡ್ತದೆ ಅಲ್ಲಿ ಅವತ್ತು ಇನ್ನೇನ್ ಮಾಡ್ತೀರಾ ಏನೋ ಮಾಡಕ್ ಹೋಗಿರ ಮಕ್ಕಳು ಆದ್ರೆ ಒಂದ್ ಲೈಫ್ ಅಲ್ವಾ ಬಸ್ ಇದು ತುಂಬಾ ಹೌದು ವಾರ್ನಿಂಗ್ ಆರಾಮ್ ವಾರ್ನಿಂಗ್ ಕೊಡ್ಕೊಂಡು ಆರಾಮ ವಾರ್ನಿಂಗ್ ಕೊಡಬಹುದಾಯ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದ್ದೀನಿ ಆ ಇದೆ ಎงಗೆ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದ್ ಕಾಮೆಂಟ್ಸ್ ಗಳೆಲ್ಲ ನೋಡ್ತಾ ಇದ್ರೆ ಬಸ್ ಯಾರು ಚಂದ್ರಚಟ್ಟಿ ಯಾವಾಗ ತಲೆ ಕೆಡಿಸ್ಕೊಂಡು ಹೋಗ್ಬೇಕು ಹೌದು ಆ ಕಾಮೆಂಟ್ಸ್ ಗಳನ್ನು ಓದ್ಬಿಟ್ರು ನಿಜ ಓದ್ಬಿಟ್ರು ಬೇಜಾರ ಆಗ್ಬಿಡುತ್ತೆ ಬಸ್ ಜನಕ್ಕೆ ಇದ ಅರ್ಧ ಕಡೆ ಗೊತ್ತಾ ಚಾಟ್ ಮೆಸೇಜ್ ಜಾಸ್ತಿ ಮಾಡೋದು ಉಡುಪಿ ಉಡುಪಿ ಅಷ್ಟೇ ಹೌದು ಬೆಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಹೌದು ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಐವತ್ ಕೋಟಿ ರೂಪಾಯಿ ಬಜೆಟ್ ಫಿಲ್ಮ್ ಮಾಡ್ತಾ ಇದೆ ಅಂದ್ಬಿಟ್ಟು ಎಂತ ಸಿ ನಾಗೇಶು ಸಿಮಂತ್ ರಾಯಪ್ಪ ಎಂಟಿ ನಾನಯಯ್ಯ ಎಂತ ಲಾಡ್ ವಿಕೆಟ್ಸ್ ಟಾಬಿ ಶಬೇಶ್ ಎಲ್ಲ ಎಂತ ಕಪಿಲ್ ಸಿಪಾಲ್ ಕರ್ಕೊಂಡು ನಾಲ್ ತಿಂಗ್ಳು ಬೆಳೆ ಸಿಗಲ್ಲ ಬಸ್ ಬೇರೆಯವರು ಬೆಳ್ಕೊಬಿಟ್ರೆ ಬೇರೆವ್ರು ಇದೇ ತರ ಮಾಡಲ್ವಾ ದುಡ್ಡು ಇವ್ರ್ ಮಾದರಿಯಾಗೆ ಇಟ್ಕೊಂಡ್ ಏನಕ್ಕ ಅಂದ್ರೆ ಸಲ್ಮಾನ್ ಸಲ್ಮಾನ್ ಖಾನ್ ಅದಕ್ಕೆ ತಾನೇ ತನಜೇಲ್ ಆಗಿದ್ದು ಸಿ ನೋಡಿ ತುಂಬಾ ಜನ ಮಾಡ್ತಾರೆ ನೀ ಹೋಗಿದ್ ಏನೋ ಕೊಂದ್ಬಿಡಿದ್ಯಾ ಅಲ್ಲ ಸಲ್ಮಾನ್ ಖಾನ್ ಬೇಕು ಕಂಪ್ಲೇನ್ ಮಾಡಿಲ್ಲ ಅವ್ನು ಕಾರ್ ಅಕ್ಷೆಪಟ್ ಒಂದು ಒಂದು ಇನ್ನೊಂದ್ ಆಯ್ತಲ್ಲ ಜಿಂಕೆ ಮರಿ ಜಿಂಕೆ ಮರಿ ಜಿಂಕೆ ಮರಿದು ಜಿಂಕೆನ ಯಾವ್ದೋ ಜಿಂಕೆ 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 ನೀನ್ ಮಾಡಿದ್ನಾ ಹೌದು ನಿನ್ ನೋಡಿ ಎಷ್ಟೊತ್ ಜನ ಮಾಡ್ತಾರೆ ಹೌದು

ಅಣ್ಣಪುರೇಷ ನಗರ ಅಂತ ಸಸ್ತಾಬಿಡಿರ್ತಾರಲ್ಲ ಅವೆ ಭಯಂಕರ ಇದೆ ಬೆಂಗಳೂರಿಂದ ಹಾಕೋಂತಾರೆ ಪೊಲೀಸ್ ಆಫಸರ್ ಹಾ ಇದೆ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆಲಸ ತಕೊಂಡೋ ಆಯ್ತು ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ న్యూಸ್ ಒನ್ ಕನ್ನಡ YouTube ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ